ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಬಿವಿಆರ್ ಶಿಕ್ಷಣ ಸಂಸ್ಥೆಯಲ್ಲಿ ರೈತಾಪಿ ಹಬ್ಬ ಸಂಕ್ರಾಂತಿ ಹಬ್ಬದ ಅಂಗವಾಗಿ ವಿದ್ಯಾರ್ಥಿಗಳಿಂದ ಸಂಕ್ರಾಂತಿ ಸಂಭ್ರಮ. ಮಾಣಿನಗರದ ಬಿವಿಆರ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಪ್ರತಿ ಹಬ್ಬಗಳಂತೆ ಶುಕ್ರವಾರದಂದು ಸ್ಕೂಲ್ನ ಆವರಣದಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನು ಹಮ್ಮಿಕೊಂಡಿದ್ದರು. ಶಿಕ್ಷಕರು, ಪಾಲಕರು ಹಾಗೂ ಮಕ್ಕಳು ಹೊಸ ಉಡುಪುಗಳನ್ನು ಧರಿಸಿ ಸಂಭ್ರಮ ಸಡಗರದಿಂದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆಯಲ್ಲಿ ಭಾಗವಹಿಸಿದ್ದರು. ಧಾನ್ಯಲಕ್ಷ್ಮಿ ಪೂಜೆ, ಭೋಗಿ ಅಗ್ನಿ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರು ಬಿ ವಿ ರೆಡ್ಡಿ ಮತ್ತು ಕಾರ್ಯದರ್ಶಿ ಪದ್ಮಾವತಿಯವರು ಚಾಲನೆ ನೀಡಿದರು. ನಂತರ ಮಕ್ಕಳಿಂದ ಸಂಕ್ರಾಂತಿ ವಿಶೇಷತೆ ಕುರಿತು ಒಂದೊಂದಾಗಿ ಪರಿಚಯಿಸಿ ಕೊಟ್ಟರು. ಚಳಿಗಾಲ ಮುಗಿಸಿ ಸೂರ್ಯ ಸೃಷ್ಟಿಯ ಕಾಲ. ಧಾರ್ಮಿಕ ನಂಬಿಕೆಯ ಪ್ರಕಾರ ಉತ್ತರಾಯಣದಲ್ಲಿ ದೇವಾನುದೇವತೆಗಳ ಬಾಗಿಲು ತೆರೆಯುತ್ತದೆ ಎಂಬ ಪ್ರತೀತಿ.
ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನ.
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ, ಮೂಗಿಗಿಟ್ಟ ಕೆಂಪು ಮೂಗುತಿ, ನಡೆಸಿದ ಹುಡುಕಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತಭಂಗ ಮಾಡೋ ಕನಸು, ನಡೆಸಿದ ಪರದಾಟ.
ರೈತಾಪಿ ವರ್ಗದ ಹಬ್ಬ ಸಂಕ್ರಾಂತಿ ರೈತ ವರ್ಗದ ಜನರ ಹಬ್ಬ. ಧಾನ್ಯಗಳನ್ನು ಪೂಜಿಸುವ ಹಬ್ಬ ಸಂಕ್ರಾಂತಿ. ಹೊಸ ಬೆಳೆಗಳು ಬೆಳೆದು ರೈತಾಪಿ ವರ್ಗಕ್ಕೆ ಸಿಗುವ ಕಾಲ. ಹೊಸ ಭತ್ತ ಧಾನ್ಯಗಳ ರಾಶಿ ಪೂಜೆ ಮಾಡುವ ದಿನ. ಆದ್ದರಿಂದ ಧಾನ್ಯಗಳ ಕೊರತೆ ಉಂಟಾಗುವುದಿಲ್ಲ ಎಂಬ ನಂಬಿಕೆ ರೈತರಲ್ಲಿದೆ. ಗ್ರಾಮೀಣ ಪ್ರದೇಶದಲ್ಲಿ ರೈತರು ಈ ದಿನ ಕಣದ ಪೂಜೆ ಮಾಡಿ ಊರವರು ಸೇರಿ ಅಡುಗೆ ಮಾಡಿ ಊಟ ಮಾಡಿ ಸಂತಸ ಹಂಚಿಕೊಳ್ಳುತ್ತಾರೆ. ಮಾನವೀಯ ಸಂಬಂಧ ಬೆಸೆಯುವ ಉತ್ತರಾಯಣ ಪುಣ್ಯಕಾಲದ ಮಕರ ಸಂಕ್ರಾಂತಿ ಹಬ್ಬವನ್ನು ರಾಜ್ಯದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಬ್ಬ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಎಂದರೆ ತಮಿಳುನಾಡಿನಲ್ಲಿ ಪೊಂಗಲ್, ಹಾಗೆಯೇ ಆಂಧ್ರದಲ್ಲಿ ಸಂಕ್ರಮಣ ಕಲಾಲು ಎಂದು ಕರೆಯಲ್ಪಡುವ ಈ ಹಬ್ಬಕ್ಕೆ ವಿಶೇಷ ಅರ್ಥ ಮತ್ತು ಸಂಭ್ರಮ ಇದೆ. ಭಾರತೀಯ ಹಬ್ಬಗಳೆಲ್ಲವೂ ವೈಜ್ಞಾನಿಕ ಅಂಶ ಇಟ್ಟುಕೊಂಡೇ ಬಂದಿವೆ. ಇಂಥ ದಿನದಂದು ಭೂಮಿ ಉತ್ತರ ಭಾಗಕ್ಕೆ ತಿರುಗುತ್ತದೆ ಎನ್ನುವುದನ್ನು ಭಾರತೀಯರು ಐದು ಸಾವಿರ ವರ್ಷಗಳ ಹಿಂದೆ ತಿಳಿದಿದ್ದರು. ಅದುವೇ ಸಂಕ್ರಮಣ.
ದಕ್ಷಿಣ ಭಾರತದ ದೊಡ್ಡ ಹಬ್ಬ ಅಂತ ಹೇಳ್ ಹೇಳ್ತಕ್ಕಂಥ ಈ ಸಂಕ್ರಾಂತಿ ಹಬ್ಬ, ಇದರ ವಿಶೇಷ ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ನಾವು ಈ ಶಾಲೆ ಬಗ್ಗೆ ಹೇಳ್ಬೇಕು ಅಥವಾ ಈ ರೆಡ್ಡಿ ಸರ್ ಪದ್ಮಾವತಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಭಾರತ ವಿವಿಧತೆಯಲ್ಲಿ ಏಕತೆ. ಇಲ್ಲಿ ಎಲ್ಲಾ ಜಾತಿ, ಧರ್ಮ, ಎಲ್ಲ ಭಾಷೆಗಳನ್ನು ಆಡ್ತಕ್ಕಂಥ ಈ ಜನರಿರ್ತಕ್ಕಂಥ ಈ ದೇಶದಲ್ಲಿ ಈ ಬಿ we are school ಕೂಡ ಒಂದು ಸಣ್ಣ ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ಒಂದು ಶಾಲೆ, ವಿಶಿಷ್ಟ ಶಾಲೆ. ಇಲ್ಲಿ ಇದು ಏನ್ ಇನ್ನೊಂದು ಬಹಳ ವಿಶೇಷ ಅಂದ್ರೆ, ನಮ್ಮ ಈ ಕ್ಯಾಲೆಂಡರ್ನಲ್ಲಿ ಎಷ್ಟು ಹಬ್ಬಗಳು ಬರ್ತವೋ ಅಷ್ಟು ಹಬ್ಬಗಳ ಒಂದು ವಿಶೇಷತೆಯನ್ನು ಇದೇ ಒಂದು ಸ್ಟೇಜ್ ಮೇಲೆ ಮಕ್ಕಳ ಮೂಲಕ, ಇಲ್ಲಿ ಶಿಕ್ಷಕರ ಮೂಲಕ ಪ್ರದರ್ಶನ ಮಾಡಿ ಮಕ್ಕಳಿಗೆ ಇದು ಇಂಥ ಧರ್ಮ, ಇದು ಒಂದು ಜಾತಿ, ಇಂಥ ಒಂದು ಭಾಷೆ ಅಂತಕ್ಕಂಥ ತೋರಿಸ್ತಕ್ಕಂಥ ಒಂದು ವಿಶಿಷ್ಟ ಕಲೆಯನ್ನು ನಮ್ಮ ರೆಡ್ಡಿ ಸರ್ ಅವರು ವಹಿಸಿಕೊಂಡಿರ್ತಿದ್ದಾರೆ ವಹಿಸುತ್ತಾರೆ. ಇಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಜೈನ, ಪಾರ್ಸಿ ಎಲ್ಲ ಧಾರ್ಮಿಕ ಒಂದು ಹಬ್ಬಗಳನ್ನು ಇದೇ ವೇದಿಕೆ ಮೇಲೆ ಮಕ್ಕಳ ಮೂಲಕ ಇದರ ವಿಶೇಷತೆಯನ್ನು ಈ ಒಂದು ದೇಶಕ್ಕೆ, ನಾಡಿಗೆ ಸಾರ್ತಕ್ಕಂಥ ಒಂದು ವಿಶೇಷತೆ. ಜೊತೆಗೆ ಈ ಕನ್ನಡ ನಾಡಿನ ಹಬ್ಬವನ್ನು ಕೂಡ ಇವತ್ತು ವಿಶೇಷವಾಗಿ ಆಚರಿಸ್ತಕ್ಕಂಥ ನಾವು ಕಾಣ್ತಿದ್ದೇವೆ. ಮೊನ್ನೆ ಕ್ರಿಸ್ಮಸ್ ಹೋಯ್ತು. ಆ ಕ್ರಿಸ್ಮಸ್ ನಲ್ಲಿ ಈ ಒಂದು ಕ್ರೈಸ್ತ ಮಿಷನರಿಗಳು ಚರ್ಚ್ನಲ್ಲಿ ಮಾಡಿ ಮಾಡಲಾರ್ದಂತ ಒಂದು ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಇಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ಅತ್ಯ ನಮಗೆ ಬಹಳ ಬಹಳ ಖುಷಿ ತಂತು. ಅದ್ರ ಜೊತೆಗೆ ಕೂಡ ಈ ರಂಜಾನ್ ಹಬ್ಬ ಆಗಿರ್ಬೋದು, ಬಕ್ರೀದ್ ಹಬ್ಬ ಆಗಿರ್ಬೋದು, ಅದರ ಒಂದು ವಿಶೇಷತೆಯನ್ನು ಕೂಡ ಇಲ್ಲಿ ಸಾರ್ತಕ್ಕಂಥ, ಅಂದ್ರೆ ಮಕ್ಕಳಿಗೆ ಈ ಪಾಠದ ಜೊತೆಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಏನು ಅದ್ರ ಬಗ್ಗೆ ನಾಲೆಜ್ ಇರಬೇಕು. ಹಬ್ಬಗಳಂದ್ರೆ ಏನು, ಧರ್ಮ ಅಂದ್ರೆ ಏನು, ನಮ್ಮವರಂದ್ರೆ ಏನು, ಈ ಒಂದು ವಿವಿಧತೆಯಲ್ಲಿ ಏಕತೆ ಯಾವ ರೀತಿ ಇರಬೇಕು ಎಂಬುದನ್ನು ತೋರಿಸ್ತಕ್ಕಂಥ ಒಂದು ಕಲೆ ಈ ಒಂದು ಶಾಲೆಯಲ್ಲಿದೆ. ಇಂಥ.
I am very thankful to the staff of B V R School and Reddy sir and uh, total staff of the B V R School because of uh, uh, they inviting us uh, like the parents uh, and chief guests also. But I am saying about this function, this is secular and cultural function. This is our uh, uh, South Indian uh, cultural program. But now I am seeing this, it's so beautiful. Just like the mini India. We also called as uh, mini India. And I am I, I um, I am praying like to uh, this school in our, our Manvi, it must be the most powerful education, just like a factory, education factory. And I also Saying कि इंडिया में, कर्नाटक में, आ, हमारे रायचूर डिस्ट्रिक्ट में मोस्टली थर्टीन स्टूडेंट्स के ए एस के लिए पास हुए हैं। और मैं चाहती हूँ कि इस स्कूल से, मोस्टली इसी स्कूल से आगे हमारा हमारे जो स्टूडेंट्स हैं के A S, I A S, I P S और डॉक्टर्स और इंजीनियर्स बने और इस स्कूल का नाम रोशन करें। ये मेरी बहुत दिल से तमन्ना है, क्योंकि मेरे तीन बच्चे हैं और तीनों इसी को स्कूल में पढ़े हैं। और मेरा बड़ा लड़का आ, आ, मेरा बड़ा लड़का जो है ना मेडिकल स्टूडेंट है इसी स्कूल से। तो यहाँ का जो एजुकेशन है पूरे मानवी में सबसे बेस्ट है। और मैं तमाम पेरेंट्स से कहूँगी कि आप सब अपने बच्चों को इस स्कूल में एडमिशन कराएं और अपने बच्चों का उज्जवल भविष्य तय करें। सो thank.
ನಗರದ ಬಿವಿಆರ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಪ್ರತಿ ಹಬ್ಬಗಳಂತೆ ಶುಕ್ರವಾರದಂದು ಸ್ಕೂಲ್ನ ಆವರಣದಲ್ಲಿ ಶಿಕ್ಷಕರು, ಪಾಲಕರು ಹಾಗೂ ಮಕ್ಕಳು ಹೊಸ ಉಡುಪುಗಳನ್ನು ಧರಿಸಿ ಸಂಭ್ರಮ ಸಡಗರದಿಂದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆಯಲ್ಲಿ ಭಾಗವಹಿಸಿದ್ದರು.
ఇవి మూడు రోజుల సందడులు, ప్రతి రైతు గుండెకు పండుగలు. ఇటు పిండి వంటల గుమగుమలు, అటు బొమ్మల కొలువుల సరిగమలు. దక్షిణాన్ని సూర్యుడు విడిచాడే, ఉత్తరాన భానుడు నిలిచాడే. ఈ మకర రాశిలోకి అడుగు వేసే, తన దిశను నేటితో మార్చే చెట్లు పూలను పూసెలే, పండ్లు నిండుగా కాసెలే, ఇంట్లో పంటలు నిండే, పశువులు మాటినిచ్చిందే, బంధువులంతా చేరి సందడి ఎంతో చేసే. సంక్రాంతి ఇంటికి.